ಸ್ವಾಗತ ಸುಸ್ವಾಗತ ಸ್ನೇಹಿತರೆ, ಸಮಾಜದ ಮೇಲೆ ಪ್ರಭಾವ ಬೀರುವ ಅನೇಕ ಮಹಾನ್ ವ್ಯಕ್ತಿಗಳು ನಮ್ಮ ಮಣ್ಣಿನಲ್ಲಿ ಜನಿಸಿದ್ದಾರೆ. ಅಂತಹ ಒಬ್ಬ ಮಹಾನ್ ವ್ಯಕ್ತಿ ತುಂಬ ವಿನಮ್ರರಾಗಿದ್ದರು. ಕೆಲವು ಉದ್ದೇಶಗಳನ್ನು ಪೂರೈಸಲು ದೃಢ ಸಂಕಲ್ಪ ಮತ್ತು ಉದ್ದೇಶದಿಂದ ತಮ್ಮ ಸಂಪೂರ್ಣ ಜೀವನವನ್ನೇ ನಡೆಸಿದವರು. ಅವರೆಂದರೆ ಈಶ್ವರ್ ಚಂದ್ರ ವಿದ್ಯಾಸಾಗರ್ ಅವರು. ಈಶ್ವರ್ ಚಂದ್ರ ವಿದ್ಯಾಸಾಗರ್ ಅವರು 26 ಸೆಪ್ಟೆಂಬರ್ 1820ರಂದು ಪಶ್ಚಿಮ ಮೇದಿನಿಪುರ ಜಿಲ್ಲೆಯ ಬೀಸಿಂಗ್ ಗ್ರಾಮದಲ್ಲಿ ಜನಿಸಿದರು. ಇವರ ತಂದೆ ಠಾಕೂರ್ ದಾಸ್ ಬಂಡೋಪಾಧ್ಯಾಯ ಮತ್ತು ತಾಯಿ ಭಾಗವತಿ ದೇವಿ. ಇವರು ಹಿಂದೂ ಬ್ರಾಹ್ಮಣ ಕುಟುಂಬದಲ್ಲಿ ಜನಿಸಿದರು. ಬಾಲ್ಯದಲ್ಲೇ ಅವರು ಅದ್ಭುತ ವಿದ್ಯಾರ್ಥಿಯಾಗಿದ್ದರು ಮತ್ತು ಜ್ಞಾನದ ತೀವ್ರ ದಾಹವನ್ನು ಹೊಂದಿದ್ದರು. ಕುಟುಂಬ ಸ್ಥಿತಿವಂತರಲ್ಲದ ಕಾರಣ ರಾತ್ರಿ ವೇಳೆ ಬೀದಿ ದೀಪದ ಕೆಳಗೆ ಓದುತ್ತಿದ್ದರು. ವಿವಿಧ ವಿಷಯಗಳ ಬಗ್ಗೆ ಅಪಾರ ಜ್ಞಾನವನ್ನು ಹೊಂದಿದ್ದರಿಂದ ಅವರು ಹಳ್ಳಿಯ ಜನರು ಅವರಿಗೆ ವಿದ್ಯಾಸಾಗರ ಎಂಬ ಬಿರುದನ್ನು ನೀಡಿದರು. ವಿದ್ಯಾಸಾಗರ ಎಂದರೆ ಕಲಿಕೆಯ ಸಾಗರ. ವಿದ್ಯಾಸಾಗರ್ ರವರು ಕಲ್ಕತ್ತಾದ ಸಂಸ್ಕೃತ ಕಾಲೇಜಿಗೆ ಸೇರಿದರು ಮತ್ತು ಅಲ್ಲಿ 12 ವರ್ಷಗಳ ಕಾಲ ಅಧ್ಯಯನ ಮಾಡಿದರು ಮತ್ತು 1841ರ ವೇಳೆಗೆ ಸಂಸ್ಕೃತ ವ್ಯಾಕರಣ, ವೇದಾಂತ ಸ್ಮೃತಿ ಮತ್ತು ಖಗೋಳಶಾಸ್ತ್ರದಲ್ಲಿ ಅರ್ಹತೆ ಪಡೆದರು. ಇದೇ ವರ್ಷ ವಿದ್ಯಾಸಾಗರ್ ಅವರು ಫೋರ್ಟ್ ವಿಲಿಯಂ ಕಾಲೇಜಿನಲ್ಲಿ ಸಂಸ್ಕೃತ ವಿಭಾಗದ ಮುಖ್ಯಸ್ಥರಾಗಿ ಸೇರಿದರು. 5 ವರ್ಷಗಳ ನಂತರ 1846ರಲ್ಲಿ ವಿದ್ಯಾಸಾಗರ್ ರವರು ಫೋರ್ಟ್ ವಿಲಿಯಂ ಕಾಲೇಜು ತೊರೆದು ಸಂಸ್ಕೃತ ಕಾಲೇಜಿಗೆ ಸಹಾಯಕ ಕಾರ್ಯದರ್ಶಿಯಾಗಿ ಸೇರಿದರು. ಸೇವೆಯ ಮೊದಲ ವರ್ಷದಲ್ಲಿ ವಿದ್ಯಾಸಾಗರ್ ರವರು ಪ್ರಸ್ತುತ ಶಿಕ್ಷಣ ವ್ಯವಸ್ಥೆಗೆ ಹಲವಾರು ಬದಲಾವಣೆಗಳನ್ನು ಶಿಫಾರಸು ಮಾಡಿದರು. ಈ ವರದಿಯಿಂದಾಗಿ ವಿದ್ಯಾಸಾಗರ್ ರವರು ಮತ್ತು ಕಾಲೇಜಿನ ಕಾರ್ಯದರ್ಶಿಗಳ ನಡುವೆ ಗಂಭೀರ ವಾಗ್ವಾದಕ್ಕೆ ಕಾರಣವಾಯಿತು. ಇದರಿಂದ 1849ರಲ್ಲಿ ಸಂಸ್ಕೃತ ಕಾಲೇಜಿಗೆ ರಾಜೀನಾಮೆ ನೀಡಿದರು ಮತ್ತು ಫೋರ್ಟ್ ವಿಲಿಯಂ ಕಾಲೇಜಿಗೆ ಮುಖ್ಯ ಗುಮಾಸ್ತರಾಗಿ ಮತ್ತೆ ಸೇರಿದರು. ವಿದ್ಯಾಸಾಗರ್ ರವರು ಬಂಗಾಳಿ ಭಾಷೆಯ ಪಿತಾಮಹ ಎಂದು ಕರೆಯುತ್ತಾರೆ. ವಿದ್ಯಾಸಾಗರ್ ರವರು ಒಬ್ಬ ಮಹಾನ್ ಬರಹಗಾರರಾಗಿದ್ದರು. ಅನೇಕ ಬಂಗಾಳಿ ಭಾಷೆಯನ್ನು ಅವರು ಪರಿಷ್ಕರಿಸಿದರು. ವಿದ್ಯಾಸಾಗರ್ ರವರು ಸಂಸ್ಕೃತದ ವ್ಯಾಕರಣ ನಿಯಮಗಳ ಬಗ್ಗೆ ಪುಸ್ತಕಗಳನ್ನು ಬರೆದಿದ್ದಾರೆ. ಅದು ಇಲ್ಲಿಯವರೆಗೂ ಬಳಸಲ್ಪಡುತ್ತಿದೆ. ವಿದ್ಯಾಸಾಗರ್ ರವರು ತಮ್ಮ 14ನೇ ವಯಸ್ಸಿನಲ್ಲಿ ದೀನಮಯಿ ದೇವಿಯವರನ್ನು ಸಂಪ್ರದಾಯದಂತೆ ವಿವಾಹವಾದರು. ನಾರಾಯಣ ಚಂದ್ರ ಬಂಡೋಪಾಧ್ಯಾಯ ಇವರ ಏಕೈಕ ಪುತ್ರ. ವಿದ್ಯಾಸಾಗರ್ ರವರು ಭಾರತದಲ್ಲಿ ವಿಶೇಷವಾಗಿ ತಮ್ಮ ಸ್ಥಳೀಯ ಬಂಗಾಳ ಮಹಿಳೆಯರ ಸ್ಥಾನಮಾನದ ಉನ್ನತಿಗಾಗಿ ಹೋರಾಡಿದರು. ಇವರು ಕೆಲವು ಸುಧಾರಕರಿಗಿಂತ ಭಿನ್ನವಾಗಿ ಸಮಾಜವನ್ನು ಒಳಗಿನಿಂದ ಪರಿವರ್ತಿಸಲು ಪ್ರಯತ್ನಿಸಿದರು. ವಿದ್ಯಾಸಾಗರ್ ರವರು ಬಾಲ್ಯ ವಿವಾಹ ಮತ್ತು ಪುರುಷರ ಅನೇಕ ಸ್ತ್ರೀಯರನ್ನು ಮದುವೆಯಾಗುವ ಅಭ್ಯಾಸದ ವಿರುದ್ಧ, ಅಂದರೆ ಬಹುಪತ್ನಿತ್ವದ ವಿರುದ್ಧ ಹೋರಾಡಿದರು. ಸ್ತ್ರೀಯರು ಪತಿಯನ್ನು ಕಳೆದುಕೊಂಡ ನಂತರ ತಮ್ಮ ತಲೆಯನ್ನು ಬೋಳಿಸಿಕೊಳ್ಳಬೇಕಾಗಿತ್ತು ಮತ್ತು ಬಿಳಿ ಸೀರೆಯನ್ನು ಧರಿಸಬೇಕಾಗಿತ್ತು. ಸ್ತ್ರೀಯರ ಈ ಶೋಚನೀಯ ಸ್ಥಿತಿಯನ್ನು ಕಂಡು ಮರುಗಿದರು ಮತ್ತು ಬದಲಾವಣೆಯನ್ನು ತರಲು ಪ್ರಯತ್ನಿಸಿದರು ಮತ್ತು ವಿಧವಾ ಪುನರ್ವಿವಾಹವನ್ನು ಪ್ರೋತ್ಸಾಹಿಸಿದರು. ಅಷ್ಟೇ ಅಲ್ಲದೆ ತಮ್ಮ ಒಬ್ಬನೇ ಮಗನಾದ ನಾರಾಯಣಚಂದ್ರ ಬಂಡೋಪಾಧ್ಯಾಯ ಅವರಿಗೆ ಒಬ್ಬ ವಿಧವೆಯ ಜೊತೆ ವಿವಾಹ ಮಾಡಿಸಿದರು. ಇದರ ಮೂಲಕ ಬದಲಾವಣೆಯನ್ನು ತರಲು ಸಾಕಷ್ಟು ಪ್ರಯತ್ನಿಸಿದರು. ವಿದ್ಯಾಸಾಗರ್ರವರು ನೀಡಿದ ಶಿಕ್ಷಣವು ಕೇವಲ ಉನ್ನತ ವರ್ಗದವರಿಗೆ ಮೀಸಲಾಗಿರದೆ ಸಮಾಜದ ಎಲ್ಲ ವರ್ಗದವರಿಗೂ ಸಿಗಬೇಕೆಂದು ಹೋರಾಟ ನಡೆಸಿದರು. ಈಶ್ವರಚಂದ್ರ ವಿದ್ಯಾಸಾಗರ್ರವರು ಅನೇಕ ಸಕ್ರಿಯ ಸುಧಾರಕರೊಂದಿಗೆ ಹೆಣ್ಣು ಮಕ್ಕಳಿಗಾಗಿ ಶಾಲೆಗಳನ್ನು ತೆರೆದರು. ಏಕೆಂದರೆ ಅವರಿಗೆ ಶೈಕ್ಷಣಿಕ ಸುಧಾರಣೆಯು ಇತರ ಯಾವುದೇ ಸುಧಾರಣೆಗಳಿಗಿಂತ ಹೆಚ್ಚು ಮಹತ್ವದ್ದಾಗಿತ್ತು. ಶಿಕ್ಷಣದಿಂದ ಮಾತ್ರ ಮಹಿಳೆಯರ ಸ್ಥಿತಿ ಮತ್ತು ಅವರು ಎದುರಿಸುತ್ತಿರುವ ಎಲ್ಲ ರೀತಿಯ ಅನ್ಯಾಯ ಮತ್ತು ಅಸಮಾನತೆಗಳನ್ನು ಬದಲಾಯಿಸಬಹುದು ಎಂದು ಅವರು ನಂಬಿದ್ದರು. ಈಶ್ವರಚಂದ್ರ ವಿದ್ಯಾಸಾಗರ್ರವರು ಜಾತಿ, ಧರ್ಮ ಮತ್ತು ಲಿಂಗವನ್ನು ಲೆಕ್ಕಿಸದೆ ಎಲ್ಲ ಪುರುಷ ಮತ್ತು ಮಹಿಳೆಯರಿಗೆ ಸಮಾನ ಶಿಕ್ಷಣವನ್ನು ನೀಡಲು ಅನಂತವಾಗಿ ಶ್ರಮಿಸಿದರು. ಮೇಲ್ವರ್ಗದ ಪುರುಷರಿಗೆ ಮಾತ್ರ ಮೀಸಲಾಗಿದ್ದ ಶಿಕ್ಷಣವನ್ನು ತಮ್ಮ ಸಂಸ್ಕೃತ ಕಾಲೇಜಿನಲ್ಲಿ ಕೆಳವರ್ಗದವರಿಗೂ ಸಿಗುವಂತೆ ಅವಕಾಶ ಕಲ್ಪಿಸಿಕೊಟ್ಟರು. ಈಶ್ವರಚಂದ್ರ ವಿದ್ಯಾಸಾಗರ್ರವರು ಅತ್ಯಂತ ವಿನಮ್ರ ವ್ಯಕ್ತಿತ್ವದವರಾಗಿದ್ದರು ಮತ್ತು ಅನೇಕ ಬಾರಿ ಅವರ ಸ್ವಭಾವದ ಈ ಭಾಗವು ಇತರರಿಗೆ ಸ್ಫೂರ್ತಿ ನೀಡಿತು. ಅವರ ಜೀವನದ ಹಲವಾರು ಕಥೆಗಳು ಅವರ ಸರಳತೆಯನ್ನು ಸಾಬೀತುಪಡಿಸುತ್ತದೆ. ಇದಕ್ಕೆ ಉದಾಹರಣೆಯಾಗಿ, ವಿದ್ಯಾಸಾಗರ್ರವರು ಕಲ್ಕತ್ತಾ ವಿಶ್ವವಿದ್ಯಾನಿಲಯವನ್ನು ಪ್ರಾರಂಭಿಸುವ ಉದ್ದೇಶದಿಂದ ಕೆಲಸ ಮಾಡುತ್ತಿದ್ದರು ಮತ್ತು ಇದಕ್ಕಾಗಿ ದೇಣಿಗೆಯನ್ನು ಸಂಗ್ರಹಿಸುತ್ತಿದ್ದರು. ದೇಣಿಗೆಗಾಗಿ ಒಮ್ಮೆ ಅಯೋಧ್ಯೆಯ ನವಾಬನ ಅರಮನೆಗೆ ಹೋದರು. ವಿದ್ಯಾಸಾಗರ್ರವರು ನವಾಬನನ್ನು ಭೇಟಿಯಾಗಿ ಇಡೀ ಸನ್ನಿವೇಶವನ್ನು ಅವರ ಮುಂದೆ ಮಂಡಿಸಿದರು. ಇದನ್ನು ಕೇಳಿದ ದುರಹಂಕಾರಿ ನವಾಬನು ವಿದ್ಯಾಸಾಗರರ ದೇಣಿಗೆ ಚೀಲದಲ್ಲಿ ತನ್ನ ಪಾದರಕ್ಷೆಯನ್ನು ಹಾಕಿದನು. ಈ ಬಗ್ಗೆ ವಿದ್ಯಾಸಾಗರ್ರವರು ಪ್ರತಿಕ್ರಿಯಿಸದೆ ಧನ್ಯವಾದ ಹೇಳಿ ಸ್ಥಳದಿಂದ ತೆರಳಿದರು. ಮರುದಿನ ವಿದ್ಯಾಸಾಗರ್ರವರು ನವಾಬನ ಅರಮನೆಯ ಮುಂಭಾಗದಲ್ಲಿ ನವಾಬನ ಪಾದರಕ್ಷೆಗಳ ಹರಾಜನ್ನು ಆಯೋಜಿಸಿದರು. ಜನರು ನವಾಬನನ್ನು ಮೆಚ್ಚಿಸಲು ಹರಾಜು ಪ್ರಕ್ರಿಯೆಯಲ್ಲಿ ಭಾಗವಹಿಸಿದರು. ಪಾದರಕ್ಷೆಗಳನ್ನು 1000 ರುಗೆ ಮಾರಾಟ ಮಾಡಲಾಯಿತು. ಇದನ್ನು ಕೇಳಿದ ನವಾಬರು ವಿದ್ಯಾಸಾಗರ್ರವರ ತಾಳ್ಮೆ ಮತ್ತು ಬುದ್ಧಿವಂತಿಕೆಯನ್ನು ಮೆಚ್ಚಿಕೊಂಡು ಸಂತೋಷಗೊಂಡು ದೇಣಿಗೆಯನ್ನು ನೀಡಿದರು. ಈ ರೀತಿಯಾಗಿ ವಿದ್ಯಾಸಾಗರ್ರವರು ಯಾವಾಗಲೂ ಧೈರ್ಯದಿಂದ, ತಾಳ್ಮೆಯಿಂದ ಮತ್ತು ವಿನಮ್ರವಾಗಿ ತಮ್ಮ ಕೆಲಸಗಳನ್ನು ಮಾಡುತ್ತಿದ್ದರು. ಅಂತಿಮವಾಗಿ ಕಲ್ಕತ್ತಾ ವಿಶ್ವವಿದ್ಯಾನಿಲಯವನ್ನು ತೆರೆಯುವ ಅವರ ಕನಸು ನನಸಾಯಿತು.
ಇಂತಹ ಮಹಾನ್ ವ್ಯಕ್ತಿ ಜುಲೈ 29, 1891ರಂದು ತಮ್ಮ 70ನೇ ವಯಸ್ಸಿನಲ್ಲಿ ನಿಧನರಾದರು. ಈಶ್ವರಚಂದ್ರ ವಿದ್ಯಾಸಾಗರ್ರವರು ಶ್ರೇಷ್ಠ ಸಮಾಜ ಸುಧಾರಕರಾಗಿದ್ದರು. ಇಂದು ಭಾರತಕ್ಕೆ ಅಂತಹ ಸಮರ್ಪಿತ, ವಿನಮ್ರ ಮತ್ತು ದೃಢ ನಿಶ್ಚಯದ ವ್ಯಕ್ತಿಗಳ ಅಗತ್ಯವಿದೆ. ವಿದ್ಯಾಸಾಗರ್ರವರು ತಮ್ಮ ಸ್ವಂತ ಹಿತಾಸಕ್ತಿಗಿಂತ ಹೆಚ್ಚಾಗಿ ಸಮಾಜದ ಒಳಿತಿಗಾಗಿ ಮಾತ್ರ ಕೆಲಸ ಮಾಡುವ ಮೂಲಕ ಅಗತ್ಯವಿರುವ ಎಲ್ಲ ರೀತಿಯ ಸುಧಾರಣೆಗಳನ್ನು ತರುವಲ್ಲಿ ಸಾಕಷ್ಟು ಪ್ರಯತ್ನಿಸಿದರು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ.